ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನಿಂದ ಹೇಮಂತ ಋತುವಿನ ವರ್ಣನೆ, ಭರತನ ಪ್ರಶಂಸೆ, ಶ್ರೀರಾಮನು ಸೀತಾಂಸೆ ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಗೋದಾವರಿಯಲ್ಲಿ ಮಿಂದುದು ಎಂಬ ಹದಿನಾರನೆಯ ಸರ್ಗಕ್ಕೆ ಸ್ವಾಗತ. ವಸತಸ್ತಸ್ಯ ತು ಸುಖಂ ರಾಘವಸ್ಯ ಮಹಾತ್ಮನಃ ಶರದ್ವ್ಯಾಪ ಶರದ್ವ್ಯಪಾಯೇ ಹೇಮಂತ ಋತುರಿಷ್ಟ ಪ್ರವರ್ತತೆ. ಪಂಚವಟಿಯಲ್ಲಿ ಸೀತಾರಾಮನಿಗೆ ಶರತ್ಕಾಲವು ಕಳೆದು ಇಷ್ಟವಾದ ಹೇಮಂತ ಋತುವು ಪ್ರಾಪ್ತವಾಯಿತು. ಹೀಗೆಯೇ ದಿನಗಳು ಕಳೆಯುತ್ತಿರಲಾಗಿ ಒಮ್ಮೆ ಶ್ರೀರಾಮನು ರಾತ್ರಿಯು ಕಳೆದು ಬೆಳಗಾಗುತ್ತಲೇ ಸ್ನಾನ ಮಾಡುವ ಸಲುವಾಗಿ ರಮ್ಯವಾದ ಗೋದಾವರಿ ನದಿಗೆ ತೆರಳಿದನು. ವಿನಯಶೀಲನಾದ ಮತ್ತು ವೀರನಾದ ಲಕ್ಷ್ಮಣನು ಬಿಂದಿಗೆ ವೀರನಾದ ಲಕ್ಷ್ಮಣನು ಬಿಂದಿಗೆಯನ್ನೆತ್ತಿಕೊಂಡು ಸೀತೆಯೊಡನೆ ಶ್ರೀರಾಮನ ಹಿಂದೆಯೇ ಹೋಗುತ್ತಿದ್ದನು. ಹಾಗೆ ಹೋಗುತ್ತಿದ್ದಾಗ ಲಕ್ಷ್ಮಣನು ಶ್ರೀರಾಮನಿಗೆ ಹೇಳಿದನು, ಪ್ರಿಯವಾದ ಮಾತುಗಳನ್ನಾಡುವವನೇ, ನಿನಗೆ ಬಹುಪ್ರಿಯವಾದ ಈ ಕಾಲವು ಈಗ ಪ್ರಾಪ್ತವಾಗಿದೆ. ಪ್ರಾರಂಭವಾಗಿರುವ ಈ ಶುಭಸವಾದ ಈ ಹೇಮಂತ ಋತುವಿನಿಂದ ಅಲಂಕರಿಸಲ್ಪಟ್ಟಿರುವುದೋ ಎಂಬಂತೆ ಕಾಣುತ್ತಿದೆ. ಈ ಕಾಲದಲ್ಲಿ ಅಧಿಕವಾದ ಹಿಮದಿಂದಾಗಿ ಜನರ ಶರೀರವೆಲ್ಲವೂ ಒರಟಾಗುತ್ತದೆ. ಭೂಮಿಯು ಮಾಲೆಯೋಪಾದಿಯಲ್ಲಿರುವ ಸಸ್ಯಗಳ ಸಾಲುಗಳಿಂದ ತುಂಬಿರುತ್ತದೆ. ಈ ಋತುವಿನಲ್ಲಿ ತಣ್ಣೀರಿನ ಪ್ರಯೋಜನವು ಅಷ್ಟಾಗಿ ಇರುವುದಿಲ್ಲ. ಅಗ್ನಿಯು ಮಾತ್ರ ಇರುವುದಿಲ್ಲ. ಅಗ್ನಿಯು ಮಾತ್ರ ಎಲ್ಲರಿಗೂ ಬಹು ಪ್ರಿಯವಾಗಿರುತ್ತದೆ. ಈ ಹೇಮಂತ ಕಾಲದಲ್ಲಿ ಸತ್ಪುರುಷರು ನವಾಗ್ರಯಣ ಪೂಜೆಗಳಿಂದ ಪಿತೃಗಳನ್ನು ದೇವತೆಗಳನ್ನು ತೃಪ್ತಿಗೊಳಿಸಿ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ. ಈ ಋತುವಿನಲ್ಲಿ ಜನರು ಹೆಚ್ಚು ಕಾಮುಕರಾಗಿರುತ್ತಾರೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪಗಳು ಸಮೃದ್ಧವಾಗಿ ಸಿಕ್ಕುತ್ತವೆ. ಶತ್ರುಗಳನ್ನು ಜಯಿಸುವುದಕ್ಕಾಗಿ ವಿಜಯಚ್ಛುಗಳಾದ ರಾಜರು ಸಂಚರಿಸುತ್ತಿರುತ್ತಾರೆ. ಈ ಋತುವಿನಲ್ಲಿ ಸೂರ್ಯನು ಯಮನಿಗೆ ಸೇರಿದ ದಕ್ಷಿಣ ದಿಕ್ಕನ್ನು ದೃಢವಾಗಿ ಆಶ್ರಯಿಸಿರುತ್ತಾನೆ. ಎಂದರೆ ಇದು ದಕ್ಷಿಣಾಯನವಾಗಿರು ದಕ್ಷಿಣಾಯನ ಕಾಲವಾಗಿರುತ್ತದೆ. ವಿಹೀನ ತಿಲಕೇವ ಸ್ತ್ರೀನೋತ್ತರವಿಲ್ಲದ ಹೆಂಗಸಿನಂತೆ ಉತ್ತರ ದಿಕ್ಕು ಕಾಂತಿಹೀನವಾಗಿದೆ. ಸ್ವಭಾವದಿಂದಲೇ ಹಿಮಗಡ್ಡೆಗಳಿಂದ ಸಮೃದ್ಧವಾಗಿರುವ ಹಿಮವಂತನು ಹೇಮಂತ ಕಾಲದಲ್ಲಿ, ಅಂದರೆ ದಕ್ಷಿಣಾಯನದಲ್ಲಿ, ನಮ್ಮಲ್ಲಿ ಚಳಿಗಾಲದಲ್ಲಿ ಸೂರ್ಯನು ಬಹಳ ದೂರದಲ್ಲಿ ಇರುವುದರಿಂದ ಅನ್ವರ್ಥ ನಾಮವನ್ನೇ ಹೊಂದಿರುವನೆಂಬುದು ಸ್ಪಷ್ಟವಾಗಿದೆ. ಹಿಮಂತರು ಹೇಮಂತಾರ್ಥ ನಾಮವನ್ನೇ ಹೊಂದಿರುವನೆಂಬುದು ಸ್ಪಷ್ಟವಾಗಿದೆ. ಹಿಮಂತರು ಹೇಮಂತ ಋತುವಿನಲ್ಲಿ ದಿನವು ಮಧ್ಯಾಹ್ನವಾಗುತ್ತಾ ಹೆಚ್ಚು ಸುಖಕರವಾಗಿರುತ್ತದೆ. ಮಧ್ಯಾಹ್ನದ ಸಮಯದಲ್ಲೇ ಸಂಚಾರವು ಸುಖದಾಯಕವಾಗಿರುತ್ತದೆ. ಸೂರ್ಯನು ದರ್ಶನಯೋಗ್ಯನಾಗುತ್ತಾನೆ. ಆದುದರಿಂದ ಈ ಋತುವಿನಲ್ಲಿ ನೆಳಲಿನಲ್ಲಿ ಕುಳಿತುಕೊಳ್ಳಲು ಮತ್ತು ಆದುದರಿಂದ ಈ ಸಮಯದಲ್ಲಿ ನೀರು ಮತ್ತು ನೆಳಲು ಅಪೇಕ್ಷಿಸುವವರೇ ಇಲ್ಲದೆ ಅದೃಷ್ಟಹೀನವಾಗುತ್ತವೆ. ಈ ಹೇಮಂತ ಕಾಲದ ದಿವಸಗಳು ಮೃದುವಾದ ಕಿರಣಗಳುಳ್ಳ ಸೂರ್ಯನಿಂದ ಕೂಡಿರುತ್ತವೆ. ಮಧ್ಯಾಹ್ನ ಕಾಲದಲ್ಲಿಯೂ ಸೂರ್ಯನಲ್ಲಿ ಪ್ರಖರವಾದ ಕಿರಣಗಳಿರುವುದಿಲ್ಲ. ದಿವಸಗಳು ಹಿಮಾಚ್ಛಾದಿತವಾಗಿರುತ್ತವೆ ಆಗಿರುತ್ತವೆ. ಪ್ರಬಲವಾದ ಚಳಿಯಿಂದ ಕೂಡಿರುತ್ತದೆ. ಜೊತೆಗೆ ಶೀತವಾದ ಗಾಳಿಯು ಬೀಸುತ್ತಿರುತ್ತದೆ. ಹಿಮದಿಂದ ನಾಶಗೊಳಿಸಲ್ಪಟ್ಟ ಅರಣ್ಯಗಳು ಶೂನ್ಯವಾಗಿರುತ್ತವೆ. ಅಣ್ಣ, ಈ ಋತುವಿನಲ್ಲಿ ರಾತ್ರಿಗಳು ಸುದೀರ್ಘವಾಗಿಯೂ ಶೀತಲವಾಗಿಯೂ ಇರುತ್ತವೆ. ಬೇಸಿಗೆಯಂತೆ ಆಕಾಶವನ್ನೇ ಹೊದ್ದಿಕೆಯನ್ನಾಗಿ ಮಾಡಿಕೊಂಡು ಹಿಮಗಾಲದಲ್ಲಿ ಯಾರೂ ಮಲಗುವುದಿಲ್ಲ. ಅಂದರೆ ಹೊರಗಡೆ ಆಕಾಶದ ಹೊರಗಡೆಯ ಬಯಲಿನಲ್ಲಿ ಯಾರೂ ಮಲಗುವುದಿಲ್ಲ. ಪುಷ್ಯ ನಕ್ಷತ್ರದಿಂದ ಪ್ರಾರಂಭವಾದ ಪುಷ್ಯ ಮಾಸದ ರಾತ್ರಿಗಳು ಹಿಮದ ಆಚ್ಛಾದನೆಯಿಂದ ಎಣ್ಣೆಗೆಂಪಿನ ಬಣ್ಣದಿಂದ ಕೂಡಿರುತ್ತವೆ. ಹಿಮಗಾಲದಲ್ಲಿ ಚಂದ್ರನ ಸೌಭಾಗ್ಯವನ್ನು ಸೂರ್ಯನು ಆಕ್ರಮಿಸಿರುತ್ತಾನೆ. ಚೀ ಚೀ ಶೀತಲನಾದ ಚಂದ್ರನನ್ನು ಯಾರೂ ಬಯಸುವುದಿಲ್ಲ. ಸೌಮ್ಯನಾದ ಸೂರ್ಯನ ಪ್ರಕಾಶವನ್ನು ಎಲ್ಲರೂ ಬಯಸುತ್ತಾರೆ. ಧೂಸರ ವರ್ಣದ ಹಿಮವನ್ನೇ ಮಂಡಲಾಕಾರದಲ್ಲಿ ಹೊಂದಿರುವ ಚಂದ್ರನು ಉಸಿರಿನಿಂದ ಮಸುಕಾದ ಕನ್ನಡಿಯಂತೆ ಪ್ರಕಾಶಿಸುವುದಿಲ್ಲ. ಹೇಮಂತ ಋತುವಿನಲ್ಲಿ ಬೆಳದಿಂಗಳಿನಿಂದ ಕೂಡಿದ ರಾತ್ರಿಯು ಹುಣ್ಣಿಮೆಯ ದಿನವೂ ದಿನವೂ ಹಿಮದಿಂದ ಆಚ್ಛಾದಿತವಾಗಿ ಮಲಿನವಾಗಿಯೇ ಇರುತ್ತದೆ. ಈ ಸಮಯದಲ್ಲಿ ಬೆಳದಿಂಗಳ ರಾತ್ರಿಯು ಬಿಸಿಲಿನ ಝಳದಿಂದ ಶ್ಯಾಮಲ ವರ್ಣಳಾಗುವ ಸೀತಾದೇವಿಯಂತೆಯೇ ಇರುತ್ತದೆ. ಆದರೆ ಸೀತಾದೇವಿಯು ಬಿಸಿಲಿನ ಝಳದಿಂದ ಶ್ಯಾಮಲ ವರ್ಣಳಾ ವರ್ಣದವಳಾಗುವಳೇ ಹೊರತು ಅವಳ ಸೌಂದರ್ಯಕ್ಕೆ ಅದರಿಂದ ಕುಂದು. ಹಿಮದ ಆಚ್ಛಾದನೆಯಿಂದ ಮಲಿನವಾದ ಬೆಳದಿಂಗಳ ರಾತ್ರಿಯು ಶೋಭಿಸುವುದೇ ಇಲ್ಲ. ಪಶ್ಚಿಮ ದಿಕ್ಕಿನಿಂದ ಬೀಸುವ ಗಾಳಿಯು ಸ್ವಾಭಾವಿಕವಾಗಿಯೇ ಶೀತಲವಾಗಿರುವುದು. ಈ ಕಾಲದಲ್ಲಿ ಹಿಮದ ಬಡಿತದಿಂದ ಗಾಳಿಯು ಎರಡು ಪಟ್ಟು ಶೀತಲವಾಗಿರುವುದು. ಯಾವ ಧಾನ್ಯಗಳಿಂದಲೂ ಗೋಧುವೆಗಳಿಂದಲೂ ಕೂಡಿರುವ ಕಣ್ಣೀರಿನ ಕಣ್ಣೀರಿನ ಬಿಂದುಗಳಂತಿರುವ ಜಲಬಿಂದುಗಳಿಂದ ತುಂಬಿರುವ ಈ ಅರಣ್ಯಗಳು ಸೂರ್ಯೋದಯ ಸಮಯದಲ್ಲಿ ನಿನಾದ ಮಾಡುವ ಕ್ರೌಂಚ ಪಕ್ಷಿಗಳಿಂದಲೂ ಸಾರಸ ಪಕ್ಷಿಗಳಿಂದಲೂ ಕೂಡಿ ತುಂಬಾ ರಮಣೀಯವಾಗಿದೆ. ಸುವರ್ಣದ ಕಾಂತಿಯಿಂದ ಕೂಡಿರುವ ಮಾಗಿರುವ ಈ ಭತ್ತದ ಸಸಿಗಳು ಖರ್ಜೂರದ ಹೂವಿನ ಆಕಾರವುಳ್ಳ ಅಕ್ಕುಳ್ಳ ಅಕ್ಕಿಯ ಕಾಳುಗಳಿಂದ ಪರಿಪೂರ್ಣವಾಗಿರುವ ಭತ್ತದ ತೆನೆಗಳನ್ನು ಶಿರಸ್ಸಿನಲ್ಲಿ ಧರಿಸಿ ತೆನೆಗಳ ಭಾರದಿಂದ ಸ್ವಲ್ಪ ಬಗ್ಗಿದ್ದು ಹೆಚ್ಚು ಶೋಭಿಸುತ್ತಿದೆ. ಮಂಜಿನಿಂದ ಕವಿಯಲ್ಪಟ್ಟ ಕಿರಣಗಳನ್ನು ಹೊರಸೂಸುತ್ತಾ ದೂರದಲ್ಲಿ ಉದಯಿಸುತ್ತಿರುವ ಸೂರ್ಯನು ಚಂದ್ರನಂತೆಯೇ ಕಾಣುತ್ತಿದ್ದಾನೆ. ಮಂಜು ಮುಸುಕಿದ ಕಿರಣಗಳಿರುವ ಸೂರ್ಯನು ಪ್ರಾತಃ ಕಾಲದಲ್ಲಿ ಪ್ರಾಣಿಗಳಿಗೆ ಅಷ್ಟು ಹಿತಕರನಾಗಿರುವುದಿಲ್ಲ. ಮಧ್ಯಾಹ್ನ ಸಮಯದಲ್ಲಿ ಅವನ ಕಿರಣಗಳ ಸ್ಪರ್ಶವು ಸುಖಕರವಾಗಿ ಕಾಣುತ್ತದೆ. ಈ ಕಾರಣದಿಂದಲೇ ಹಿಮಗಾಲದ ಸೂರ್ಯನು ಮಧ್ಯಾಹ್ನ ಸಮಯದಲ್ಲಿ ಜನರ ಅನುರಾಗಕ್ಕೆ ಹೆಚ್ಚು ವಿಷಯನಾಗುತ್ತಾನೆ. ಮಧ್ಯಾಹ್ನದ ಬಿಸಿಲು ಕೂಡ ಸ್ವಲ್ಪ ಕೆಂಪಾಗಿಯೂ ಬಿಳುಪಾಗಿಯೂ ಇರುತ್ತದೆ. ಮಂಜು ಬಿದ್ದು ಸ್ವಲ್ಪ ನೆನೆದಿರುವ ಗರಿಕೆಯ ಹುಲ್ಲಿನಿಂದ ವ್ಯಾಪ್ತವಾಗಿರುವ ಅರಣ್ಯದ ಭೂಮಿಯು ಥಳಥಳಿಸುತ್ತಾ ಎಳೆ ಬಿಸಿಲು ಬಿದ್ದೊಡನೆ ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತದೆ.
ಬಾಯಾರಿಕೆಯಿಂದ ಬಹಳವಾಗಿ ಬಳಲಿರುವ ಈ ಕಾಡಾನೆಯು ಬಾಯಾರಿಕೆಯನ್ನು ಹೋಗಲಾಡಿಸಿಕೊಂಡು ಸುಖವ ಅತ್ಯಂತ ಶೀತಲವಾಗಿರುವ ನೀರನ್ನು ಕುಡಿಯಲು ಸೊಂಡಿಲನ್ನು ಮುಂಚಾಚುತ್ತಿದೆ. ಮರುಕ್ಷಣದಲ್ಲಿಯೇ ಕೊರೆಯುತ್ತಿರುವ ನೀರಿನ ಶೀತವನ್ನು ತಡೆಯಲಾರದೆ ಸೊಂಡಿಲನ್ನು ಹಿಂದಕ್ಕೆ ಸೆಳೆದುಕೊಳ್ಳುತ್ತಿದೆ. ಬಾಯಾರಿಕೆಯಾಗಿದ್ದರೂ ನೀರನ್ನು ಕುಡಿಯುವುದಿಲ್ಲ. ಇಲ್ಲಿ ಕಾಣುತ್ತಿರುವ ಈ ಜಲಚರ ಪಕ್ಷಿಗಳು ಸದಾ ನೀರಿನಲ್ಲಿಯೇ ಇರತಕ್ಕವುಗಳು ಆ ಇರತಕ್ಕವುಗಳು ಆದರೂ ಈ ಹಿಮಗಾಲದಲ್ಲಿ ನೀರಿಗಿಳಿಯದೆ ದಂಡೆಯ ಮೇಲೆ ಕುಳಿತಿವೆ. ಹೇಡಿಗಳಾದ ಸೈನಿಕರು ಸ ಯುದ್ಧದಲ್ಲಿ ಮುನ್ನುಗ್ಗಿ ಹೋಗಲು ಹೆದರುವಂತೆ ಈ ಪಕ್ಷಿಗಳು ಚಳಿಯ ಭಯದಿಂದಾಗಿ ನೀರಿನೊಳಗೆ ಇಳಿಯುತ್ತಿಲ್ಲ. ಮಂಜುಗಡ್ಡೆಗಳು ಬಿದ್ದ ಕಾರಣ ಬುಡದವರೆಗೂ ಬಗ್ಗಿಕೊಂಡು ಕತ್ತಲೆಂಬ ಮಂಜು ರಹಿತವಾದ ರೆಂಬೆಗಳಿಂದ ಕೂಡಿರುವ ಗಿಡ ಮರಗಳ ಸಾಲುಗಳು ಮಲಗಿ ನಿದ್ರಿಸುತ್ತಿರುವಂತೆ ಕಾಣುತ್ತಿವೆ. ಇಲ್ಲಿ ಕಾಣುತ್ತಿರುವ ನದಿಗಳ ನೀರು ಹಬೆಯಿಂದ ಮುಚ್ಚಿ ಹೋಗಿದೆ. ಅವುಗಳ ಸನಿಹದಲ್ಲಿಯೇ ಇರುವ ಸಾರಸ ಪಕ್ಷಿಗಳು ಹಬೆಯಿಂದ ಮುಚ್ಚಿ ಹೋಗಿದ್ದು ಧ್ವನಿಯಿಂದ ಮಾತ್ರವೇ ಅವು ಇಲ್ಲಿವೆ ಎಂಬುದನ್ನು ತಿಳಿಯಬಹುದಾಗಿದೆ. ನದಿಗಳ ತೀರ ಪ್ರದೇಶದಲ್ಲಿರುವ ಮರಳು ಕೂಡ ಹಿಮ ಬಿದ್ದು ಒದ್ದೆಯಾಗಿದೆ. ಈ ಹಿಮಗಾಲದಲ್ಲಿ ನದಿಯ ಸ್ವರೂಪವು ಹೀಗಿರುತ್ತದೆ. ತುಷಾರಪತನಾಚ್ಚೈವ ಮೃದುತ್ವಾದ್ಭಾಸ್ಕರಸ್ಯ ಚ ಶೈತ್ಯಾದಗ್ರ ಶೈತ್ಯಾದಗಾಗ್ರಮಸ್ ಶೈತ್ಯಾದಗಾಗ್ರ ಅಗ್ರಸ್ಥಮಪಿ ಶೈತ್ಯಾದಗಾಗ್ರ ಅಗ್ರಸ್ಥಮಪಿ ಪ್ರಾಯೇಣ ರಸ ರಸವಜ್ಜಲಂ. ಹಿಮಪಾತದಿಂದಲೂ ಸೂರ್ಯನ ಮೃದುವಾದ ಕಿರಣಗಳ ಸ್ಪರ್ಶದಿಂದಲೂ ಚಳಿಯ ಕಾರಣದಿಂದಲೂ ಪರ್ವತ ಶಿಖರದಲ್ಲಿರುವ ನೀರು ಪ್ರಾಯಶಃ ಮಂಜುಗಡ್ಡೆಯೊಡನೆ ಬೆರೆತು ಪಾದರಸದಂತೆ ಥಳಥಳಿಸುತ್ತಿರುತ್ತದೆ. ಅಣ್ಣ, ಗಳಿಗೆ ಆಕರವಾಗಿರುವ ಸರೋವರಗಳು ಸುಂದರವಾಗಿ ಕಾಣುತ್ತಿಲ್ಲ. ಏಕೆಂದರೆ ಈ ಸರೋವರಗಳು ಮುದಿಯಾಗಿ ಬಾಡಿಹೋಗಿರುವ ಕಮಲಗಳಿಂದ ಕೂಡಿವೆ. ಹಿಮಪಾತದಿಂದಾಗಿ ಕಮಲಗಳಲ್ಲಿರುವ ಎಸಳುಗಳು, ಬೀಜಕೋಶಗಳು ಉದುರಿ ಹೋಗಿವೆ. ದಂಟುಗಳು ಮಾತ್ರವೇ ಉಳಿದುಕೊಂಡಿವೆ. ಇದೇ ಸಮಯದಲ್ಲಿ ನಿನ್ನ ವಿಯೋಗದ ವಿಯೋಗದಿಂದ ಬಹಳ ದುಃಖಿತನಾಗಿರುವ ಧರ್ಮಾತ್ಮನಾದ ಭರತನು ನಿನ್ನ ಮೇಲಿನ ಭಕ್ತಿಯಿಂದ ತಪಸ್ಸನ್ನು ಮಾಡುತ್ತಿರಬಹುದು. ತ್ಯಕ್ತ್ವಾ ರಾಜ್ಯಂಚ ಮಾನಂಚ ಭೋಗಾಂಶ್ಚ ವಿವಿಧಾಂಚಹು ವಿವಿಧಾನ್ ಬಹೂನ್ ತಪಸ್ವಿ ನಿಯತಾಹಾರ ಕ್ಷೇತೆ ಶೀತೆ ಮಹೀತಲೆ. ಭರತನು ರಾಜ್ಯವನ್ನು ತ್ಯಜಿಸಿದ್ದಾನೆ, ಅಂದರೆ ರಾಜ್ಯವನ್ನು ಮಂತ್ರಿಗಳ ಆಡಳಿತಕ್ಕೆ ಒಪ್ಪಿಸಿದ್ದಾನೆ. ತಾನು ರಾಜಪುತ್ರನೆಂಬ ಅಭಿಮಾನವನ್ನು ತೊರೆದಿದ್ದಾನೆ. ಸಕಲ ವಿಧವಾದ ರಾಜಭೋಗಗಳನ್ನು ತ್ಯಾಗ ಮಾಡಿದ್ದಾನೆ. ನಿಯತವಾದ ಆಹಾರವನ್ನು ಸೇವಿಸುತ್ತಾ ತಪಶ್ಚರಣೆಯಲ್ಲಿಯೇ ನಿರತನಾಗಿರುವ ಅವನು ತಣ್ಣಗೆ ಕೊರೆಯುತ್ತಿರುವ ನೆಲದ ಮೇಲೆ ರಾತ್ರಿಯಲ್ಲಿ ಮಲಗು ನೆಲದ ಮೇಲೆ ರಾತ್ರಿಯಲ್ಲಿ ಮಲಗುತ್ತಿರಬಹುದು. ನಾವೀಗ ಗೋದಾವರಿ ನದಿಗೆ ಸ್ನಾನಾರ್ಥವಾಗಿ ಹೋಗುತ್ತಿರುವಂತೆಯೇ ಭರತನು ಕೂಡ ಇದೇ ಹೊತ್ತಿನಲ್ಲಿ ಪ್ರಜೆಗಳಿಂದ ಪರಿವೃತನಾಗಿ ಸ್ನಾನ ಮಾಡಲು ಸರಯೂ ನದಿಗೆ ಹೋಗುತ್ತಿರಬಹುದು. ಇದು ನಿಶ್ಚಯ. ಲಕ್ಷ್ಮಣನು ಶ್ರೀರಾಮನೊಡನೆಯಿದ್ದ ಭರತನ ಕುರಿತಾದ ಅನಿಸಿಕೆಗಳು ಈ ರೀತಿಯಾಗಿ ಹೊರಬರುತ್ತಿವೆ.
ಏಕೆಂದರೆ ಚಿತ್ರಕೂಟದಲ್ಲಿ ಭರತನನ್ನು ನೋಡಿದಾಗಲೇ ಲಕ್ಷ್ಮಣನಿಗೆ ಭರತನ ಸ್ವಭಾವವೆಂತಹುದು ಎಂಬುದು ಸ್ಪಷ್ಟವಾಗಿತ್ತು. ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಿಗೆಯೇ ಬೆಳೆದಿದ್ದರೂ ಕೂಡ ವ್ಯಕ್ತಿಯೊಬ್ಬನ ಸ್ವಭಾವವೆಂತಹುದು ಎಂಬುದರ ನಿಜ ಸ್ವರೂಪದ ಪ್ರತ್ಯಕ್ಷಿಕೆ ಆಗುವುದು ಕೇವಲ ವಿಷಮ ಸನ್ನಿವೇಶದಲ್ಲಿ ಮಾತ್ರವೇ ಅಲ್ಲವೇ? ಭರತನು ಸಾಧಾರಣವಾಗಿ ಶ್ರೀರಾಮನೊಂದಿಗೆ ಪ್ರೀತಿಯಿಂದಲೇ ಇರುತ್ತಿದ್ದ, ಸ್ನೇಹದಿಂದಲೇ ಇರುತ್ತಿದ್ದ. ಆದರೆ ತಂದೆಯು ಕೊಟ್ಟ ಮಾತಿನ ಪ್ರಕಾರವಾಗಿ ಶ್ರೀರಾಮನು ಅರಣ್ಯಕ್ಕೆ ಹೋಗಿದ್ದು ತನಗೆ ರಾಜ್ಯವೇ ಲಭಿಸಿರುವಾಗಲೂ ಕೂಡ ಆ ರಾಜ್ಯವನ್ನೇ ತೊರೆದು ತಾನು ಜಟೆ ನಾರು ಮಡಿಗಳನ್ನು ಧರಿಸಿಕೊಂಡು ಶ್ರೀರಾಮನನ್ನು ಕರೆದೊಯ್ಯಲು ಬಂದು ಕೊನೆಗೆ ಶ್ರೀರಾಮನು ಮೆಟ್ಟಿಕೊಟ್ಟ ಪಾದುಕೆಗಳನ್ನೇ ತನ್ನ ತಲೆಯಲ್ಲಿ ಧರಿಸಿ ಭರತನು ಹೊರಟಾಗಲೇ ಲಕ್ಷ್ಮಣನಿಗೆ ಭರತನ ಗುಣದ ವಿಶೇಷವೇನೆಂಬುದು, ಅದರ ಶ್ರೇಷ್ಠತೆ ಏನೆಂಬುದರ ಅರಿವಾಗಿರುತ್ತದೆ. ಅದನ್ನು ಈ ಸಂದರ್ಭದಲ್ಲಿಯೂ ಕೂಡ ತನಗೆ ತಾನಾಗಿಯೇ ಒದಗಿ ಬಂದ ರಾಜ್ಯವನ್ನು ತೊರೆದು, ಅಂದರೆ ಆ ರಾಜ್ಯವನ್ನು ಪೂರ್ತಿಯಾಗಿ ತೊರೆದಿಲ್ಲ, ಆತ ರಾಜ್ಯವನ್ನು ರಾಜ್ಯಭಾರವನ್ನು ಮಾಡುತ್ತಿರಬಹುದು ಮಂತ್ರಿಗಳ ಮೂಲಕವಾಗಿ. ಆದರೆ ರಾಜ ವೈಭೋಗಗಳೊಂದನ್ನು ಅನುಭವಿಸದೆ ತಾನು ಸ್ವತಃ ಅರಮನೆಯಲ್ಲಾಗಲಿ ಅಥವಾ ಸಿಂಹಾಸನ ಕೂರದೆ ಋಷಿ ಮುನಿಗಳಂತೆ ಒಂದು ವನ ಅಂದರೆ ಋಷಿ ಮುನಿಗಳಂತೆ ನಂದಿ ಗ್ರಾಮದಲ್ಲಿ ಆ ಪಾದರಕ್ಷೆಗಳನ್ನೇ ಅಂದರೆ ಶ್ರೀರಾಮನ ಪಾದುಕೆಗಳನ್ನೇ ಪೂಜಿಸುತ್ತಾ ತಾನು ಜಟಾವಲ್ಕಲಧರನಾಗಿ ಋಷಿ ಮುನಿಗಳಂತೆಯೇ ರಾಜ್ಯವನ್ನು ನಡೆಸುತ್ತಿರಬಹುದೆಂದು ಲಕ್ಷ್ಮಣನು ಊಹಿಸಿ ಶ್ರೀರಾಮನೊಂದಿಗೆ ಹೇಳಿಕೊಳ್ಳುತ್ತಿದ್ದಾನೆ. ಲಕ್ಷ್ಮಣನು ಊಹಿಸಿ ಶ್ರೀರಾಮನೊಂದಿಗೆ ಹೇಳಿಕೊಳ್ಳುತ್ತಿದ್ದಾನೆ. ಅತ್ಯಂತ ಸುಖ ಸಮೃದ್ಧ ಸುಕುಮಾರೋ ಸುಖೋಚಿತಃ ಕಥಂ ತ್ವಪರ ರಾತ್ರೇಷು ಸರಯೋ ಮವಗ್ರಾಹತೆ ಸರಯೋ ಮವಗಾಹತೆ. ಅಣ್ಣ, ನಮ್ಮ ಸಹೋದರನಾದ ಭರತನು ಅತ್ಯಂತ ಸುಯೋಗ್ಯನಾದವನು. ಅಂತಹ ರಾಜಪುತ್ರನು ಈ ಹಿಮಗಾಲದ ರಾತ್ರಿಯ ಕೊನೆಯಲ್ಲಿ ತಣ್ಣನೆ ಕೊರೆಯುತ್ತಿರುವ ಸರಯೂ ನದಿಯ ತೀ ನೀರಿನಲ್ಲಿ ಹೇಗೆ ತಾನೇ ಸ್ನಾನ ಮಾಡುವನು? ಪದ್ಮಪತ್ರೆ ಕ್ಷಣಶ್ಯಾಮ ಶ್ರೀಮಾನ್ ಶ್ರೀಮಾನ್ ನಿರುದು ರುದುರೋ ಮಹಾ ಧರ್ಮಜ್ಞ ಸತ್ಯವಾದಿ ಚ ಹ್ರೀ ನಿಷೇಧ ಧರ್ಮಜ್ಞ ಸತ್ಯವಾದಿ ಚ ಹ್ರೀ ನಿಷೇಧೋ ಜಿತೇಂದ್ರಿಯ ಪ್ರಿಯಾಭಿಭಾಷಿ ಮಧುರೋ ದೀರ್ಘಬಾಹುರರಿಂಧಮಃ ಸಂತ್ಯಜ್ಯ ವಿವಿಧಾನ್ ಸೌಖ್ಯಾನ್ ಆರ್ಯಾಂ ಸರ್ವಾತ್ಮನಾಶ್ರಿತಃ. ಭರತನು ಕಮಲದ ದಳಗಳಂತೆ ವಿಶಾಲವಾದ ಕಣ್ಣುಗಳುಳ್ಳವನು, ಶ್ಯಾಮಲ ವರ್ಣನು, ಶ್ರೀಮಂತನು, ಕೃಶೋದರನು, ಮಹಾತ್ಮನು, ರಾಜಧರ್ಮವನ್ನು ಚೆನ್ನಾಗಿ ತಿಳಿದಿರತಕ್ಕವನು, ಸತ್ಯವಾದಿಯು ನಾಚಿಕೆಯಿಂದ ಪರಸ್ತ್ರೀಯರೊಡನೆ ಸಂಭಾಷಣೆಯನ್ನೇ ನಿಷೇಧಿಸಿರತಕ್ಕವನು, ಜಿತೇಂದ್ರಿಯನು, ಪ್ರಿಯವಾಗುವುದನ್ನೇ ಮಾತನಾಡತಕ್ಕವನು, ಮಧುರ ಸ್ವಭಾವದವನು, ನೀಳವಾದ ತೋಳುಗಳಿರತಕ್ಕವನು.
ಶ ಮಾಡುವ ಸಾಮರ್ಥ್ಯವಿರುವವನು. ಇಂತಹ ಸಕಲ ಗುಣ ಸಂಪನ್ನನಾದ ಭರತನು ರಾಜೋಚಿತವಾದ ಬಗೆ ಬಗೆಯ ಸುಖಗಳೆಲ್ಲವನ್ನೂ ಪರಿತ್ಯಜಿಸಿ ಸರ್ವ ರೀತಿಯಲ್ಲಿಯೂ ನಿನ್ನನ್ನೇ ಆಶ್ರಯಿಸಿದ್ದಾನೆ. ಜಿತಸ್ವರ್ಗಸ್ತವ ಭ್ರಾತ್ರ ಭರತೇನ ಮಹಾತ್ಮನ ವನಸ್ಥಮಪಿ ತಾಪಸ್ಯೇ ಯಸ್ತ್ವಾ ಮನುವಿಧೀಯತೆ. ಅಣ್ಣ, ನಿನ್ನ ತಮ್ಮನಾದ ಮಹಾತ್ಮನಾದ ಭರತನು ಈಗಾಗಲೇ ಸ್ವರ್ಗವನ್ನು ಜಯಿಸಿಬಿಟ್ಟಿದ್ದಾನೆ. ಏಕೆಂದರೆ ನಗರದಲ್ಲಿದ್ದರೂ ತಪಸ್ಸನ್ನು ಮಾಡಿಕೊಂಡು ನಿನ್ನಂತೆಯೇ ವನವಾಸದ ಜೀವನವನ್ನು ನಡೆಸುತ್ತಿರುವನಲ್ಲವೇ. ನಪ್ಪ ನಪಿತ್ರಂ ನಪಿತ್ರಮನುವರ್ತಂತೆ ಮಾತೃಕಂ ದ್ಯುಪದಾಯತಿ ಖ್ಯಾತೋ ಲೋಕ ಪ್ರವಾದೋಯಂ ಭರತೇನಾನ್ಯಥಾ ಕೃತಃ. ಮನುಷ್ಯರು ಸಾಮಾನ್ಯವಾಗಿ ತಾಯಿಯ ಗುಣವನ್ನೇ ಹೊಂದಿರುತ್ತಾರೆಯೇ ಹೊರತು ತಂದೆಯ ಗುಣವನ್ನಲ್ಲ ಎಂಬ ಗಾದೆಯು ಲೋಕ ಪ್ರಸಿದ್ಧವಾಗಿದೆ. ಭರತನು ಈ ಗಾದೆಯನ್ನು ಬದಲಾಯಿಸಿಬಿಟ್ಟಿರುವನು. ಭರ್ತಾ ದಶರಥೋ ಯಸ್ಯಾ ಇರುವನು. ಭರ್ತಾ ದಶರಥೋ ಯಸ್ಯಾ ಸಾಧುಶ್ಚ ಭರತಸ್ಸುತಃ ಕಥಂನು ಸಾಂಬ ಕಥನ್ನು ಸಾಂಬ ಕೈಕೇಯಿ ತಾದೃಶಿ ಕ್ರೂರಿಷ ಕ್ರೂರಶೀಲಿನಿ. ಅಣ್ಣ, ನಮ್ಮ ತಾಯಿಯಾದ ಕೈಕೇಯಿಗೆ ಧರ್ಮಸ್ವರೂಪನಾದ ದಶರಥನೇ ಪತಿಯು, ಸಾಧು ಸ್ವಭಾವದವನಾದ ಭರತನೇ ಕ್ರೂರ ಸ್ವಭಾವದವಳಾದಳು. ಇವೇ ಮುಂತಾಗಿ ಧರ್ಮಾತ್ಮನಾದ ಲಕ್ಷ್ಮಣನು ಸ್ನೇಹಭಾವದಿಂದ ಮಾತನಾಡುತ್ತಿದ್ದರು. ತಾಯಿಯಾದ ಕೈಕೇಯಿಯ ವಿಷಯದಲ್ಲಿ ಲಕ್ಷ್ಮಣನು ಆಡಿದುದನ್ನು ಶ್ರೀರಾಮನು ಸಹಿಸಲಿಲ್ಲ. ನತೇಂಬ ನತೇಂಬ ಮಧ್ಯಮಾ ತಾತ ಗರ್ಗಿತವ್ಯ ಕದಾಚನ. ಲಕ್ಷ್ಮಣ ಲಕ್ಷ್ಮಣ, ನೀನು ಯಾವಾಗಲೂ ಯಾವುದೇ ಕಾರಣದಿಂದಲೂ ನಮ್ಮ ತಾಯಿಯಾದ ಕೈಕೇಯಿಯನ್ನು ನಿಂದಿಸಬಾರದು. ಇಕ್ಷ್ವಾಕುನಾಥನಾದ ಮಹಾತ್ಮನಾದ ಭರತನ ಕಥೆಯನ್ನೇ ಮುಂದುವರಿಸು. ನನ್ನ ಬುದ್ಧಿಯು ವನವಾಸದ ವಿಷಯದಲ್ಲಿ ನಿಶ್ಚಿತವಾಗಿದ್ದರು ಮತ್ತು ದೃಢವಾಗಿದ್ದರು ಭರತನ ಮೇಲಿರುವ ಅಧಿಕ ಪ್ರೀತಿಯಿಂದಾಗಿ ಸುಖಪಡು ಸುಖಪಡುವ ಯೋಗವಿದ್ದರೂ ಕಷ್ಟಪಡುತ್ತಿರುವ ಅವನ ವಿಷಯದಲ್ಲಿ ಸಂತಾಪಗೊಂಡು ಚಂಚಲವಾಗುತ್ತಿದೆ. ಅವನನ್ನು ನೋಡಲು ಮನಸ್ಸು ತವಕಿಸುತ್ತಿದೆ. ಅವನು ನನ್ನನ್ನು ನೋಡಲು ಸಪರಿವಾರನಾಗಿ ಅರಣ್ಯಕ್ಕೆ ಬಂದಿದ್ದಾಗ ಅವನು ಹೇಳಿದ ಪ್ರಿಯವಾದ ಮಧುರವಾದ ಹೃದಯವಾದ ಅಮೃತಕ್ಕೆ ಸಮಾನವಾದ ಮನಸ್ಸಿಗೆ ಆ ಮಾತುಗಳನ್ನು ಈಗಲೂ ಸ್ಮರಿಸಿಕೊಳ್ಳುತ್ತೇನೆ. ಲಕ್ಷ್ಮಣ, ನಿನ್ನೊಡನೆ ನಾನು ಮಹಾತ್ಮನಾದ ಭರತನನ್ನು, ವೀರನಾದ ಶತ್ರುಘ್ನನನ್ನು ಪುನಃ ಯಾವಾಗ ಸೇರುವೆನು? ಇವೇ ಮುಂತಾಗಿ ಹೇಳಿಕೊಂಡು ದುಃಖಪಡುತ್ತಾ ಶ್ರೀರಾಮನು ಗೋದಾವರಿ ನದಿಗೆ ಹೋಗಿ ತಮ್ಮನೊಡನೆಯೂ ಸೀತೆಯೊಡನೆಯೂ ಪವಿತ್ರವಾದ ಆ ಹೋಗಿ ತಮ್ಮನೊಡನೆಯೂ ಸೀತೆಯೊಡನೆಯೂ ಪವಿತ್ರವಾದ ಆ ನದಿಯಲ್ಲಿ ಮಿಂದನು. ಸ್ನಾನವಾದ ನಂತರ ಅವರು ಗೋದಾವರಿ ನದಿಯ ಪುಣ್ಯ ತೀರ್ಥದಿಂದ ಪಿತೃಗಳಿಗೂ ದೇವತೆಗಳಿಗೂ ತರ್ಪಣವನ್ನಿತ್ತರು. ಅನಂತರ ಏಕಾಗ್ರಚಿತ್ತರಾಗಿ ದೇವತೆಗಳನ್ನು ಮತ್ತು ಆಗ ತಾನೇ ಉದಯಿಸುತ್ತಿದ್ದ ಸೂರ್ಯನನ್ನು ಸ್ತುತಿಸಿದರು. ರುದ್ರದೇವನು ಪರ್ವತರ ನಂದಿಯೊಡನೆಯೂ ಗಂಗಾ ನದಿಯಲ್ಲಿ ಮಿಂದು ವಿರಾಜಿಸುವಂತೆ ಸೀತಾ ಲಕ್ಷ್ಮಣರೊಡನೆ ಗೋದಾವರಿಯಲ್ಲಿ ಸ್ನಾನ ಮಾಡಿದ ಶ್ರೀರಾಮನು ಕಂಗೊಳಿಸಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಹದಿನಾರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಅನಂಚ ದೇಹಿಮೆ. ನಮಸ್ಕಾರ.